ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಬಿಕಾಂನ ಪ್ರಥಮ ಸೆಮಿಸ್ಟರ್ನ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ B G S Spardha Academy ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಎಸ್ ಇ ಪಿ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಬದಲಾಗಿರುವ ಹೊಸ ಪಠ್ಯಕ್ರಮದ ನೋಟ್ಸ್ಗಳನ್ನು ಇಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಪದ್ಯಗಳು, ಗದ್ಯಗಳಿಗೆ ಸಂಬಂಧಿಸಿದ ಹಾಗೂ ವ್ಯಾಕರಣಕ್ಕೆ ಸಂಬಂಧಿಸಿದ ಸಂಪೂರ್ಣ ನೋಟ್ಸನ್ನು ನಾನು ನನ್ನ ಚಾನಲ್ನಲ್ಲಿ ಚರ್ಚಿಸ್ತಾ ಇದ್ದೇನೆ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬರುವ ನೋಟಿಫಿಕೇಷನ್ಗಳ ಮೂಲಕ ಇದೇ ರೀತಿಯಾದ ವಿಡಿಯೋಗಳನ್ನು, ನೋಟ್ಸ್ಗಳನ್ನು, ಪಾಠಗಳನ್ನು ಪಡೆಯಿರಿ ಎಂದು ಹೇಳುತ್ತಾ ವಿದ್ಯಾರ್ಥಿಗಳೇ, ಈಗ ಆ ಮೂರನೆಯ ಘಟಕ ಕುಮಾರವ್ಯಾಸ ಎನ್ನುವ ಕುವೆಂಪು ಅವರು ಬರೆದ ಸುಂದರವಾದ ಒಂದು ಪದ್ಯ. ಈ ಪದ್ಯದ ನೋಟ್ಸನ್ನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಆ ಮೊದಲಿಗೆ ಕವಿ ಪರಿಚಯ ಅಂತಿದೆ. ಈ ಪದ್ಯದ ಕವಿ ಕುವೆಂಪು ಅವರು. ಕುವೆಂಪು ಅವರ ಬಗ್ಗೆ, ಅವರ ಜೀವನ ಚರಿತ್ರೆ ಬಗ್ಗೆ ತಿಳಿಯುತ್ತಾ ಸಾಗೋಣ. ಮೊದಲಿಗೆ ಕುವೆಂಪು ಅವರ ಪೂರ್ಣ ಹೆಸರು ಏನು ಅಥವಾ ಕುವೆಂಪು ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅನ್ನೋದೇ ಕುವೆಂಪು ಅವರ ಪೂರ್ಣ ಹೆಸರು. ಅವರ ಜನನವಾದದ್ದು ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಕುವೆಂಪು ಅವರು ಜನಿಸ್ತಾರೆ. ಅದೇ ರೀತಿಯಾಗಿ ಅವರು ಮರಣವನ್ನು ಹೊಂದಿದ್ದು ಹನ್ನೊಂದು ಹನ್ನೊಂದು ಅಥವಾ ಹನ್ನೊಂದು ನವೆಂಬರ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಕುವೆಂಪು ಅವರು ಮರಣವನ್ನು ಹೊಂದ್ತಾರೆ. ಜನಿಸಿದ್ದು ಜನನ ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಿರೇಕೊಡಗಿ ಎಂಬ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿದ್ದು ಮಾತ್ರ ಕುಪ್ಪಳ್ಳಿಯಲ್ಲಿ ಅವರು ಬೆಳೀತಾರೆ. ಮುಂದೆ ಕುವೆಂಪು ಅವರ ತಂದೆ ವೆಂಕಟಪ್ಪ, ಅವರ ತಾಯಿ ಸೀತಮ್ಮ, ಅವರ ಹೆಂಡತಿ ಹೇಮಾವತಿ ಅನ್ನೋದು ಅವರ ಇಷ್ಟು ಮಾಹಿತಿ. ನಿರ್ವಹಿಸಿದ ಹುದ್ದೆಗಳು: ಮೈಸೂರು ಮಹಾ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಪ್ರಾಚಾರ್ಯರಾಗಿ, ವಿಭಾಗದ ಮುಖ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ನಂತರ ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ದಕ್ಷ ಆಡಳಿತಗಾರರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಭಾಳಷ್ಟು ಕೃತಿಗಳನ್ನು ಬರೀತಾರೆ. ನಮಗೆ ಮುಖ್ಯವಾಗಿ ಗೊತ್ತಿರುವಂಥ ಕೃತಿಗಳು ಅಂತಂದರೆ ಕವನ ಸಂಕಲನಗಳು ಅಂತಿವೆ. ಕವಲ ಕವನ ಸಂಕಲನಗಳು ಯಾವುವು? ಕೊಳಲು, ನವಿಲು, ಪಾಂಚಜನ್ಯ, ಚಂದ್ರಮಂಚಕ್ಕೆ ಬಾಚಕೋರಿ, ಪಕ್ಷಿಗಾಶಿ, ಪ್ರೇಮ ಕಾಶ್ಮೀರ, ಗೀತಾಂಜಲಿ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಅಂತಕ್ಕಂಥ ಕುವೆಂಪು ಅವರ ಪ್ರಮುಖವಾದ ಕವನಗಳು. ಇನ್ನು ನಾಟಕಗಳು ಜಲಗಾರ, ಶೂದ್ರ ತಪಸ್ವಿ, ರಕ್ತಾಕ್ಷಿ, ಬೆರಳಿಗೆ ಕೊರಳ್, ಸ್ಮಶಾನ ಕುರುಕ್ಷೇತ್ರ ಅಂತಕ್ಕಂಥ ನಾಟಕಗಳನ್ನು ಕೂಡ ಅವರು ಬರೀತಾರೆ. ಕಾದಂಬರಿಗಳು, ಎರಡು ಕಾದಂಬರಿಗಳನ್ನು ಇವರು ಬರೀತಾರೆ. ಮುಖ್ಯವಾದ ಕಾದಂಬರಿಗಳು ಕಾಣೂರು ಹೆಗ್ಗಡತಿ, ಮಳೆಗಳ ಮಲೆಗಳಲ್ಲಿ ಮದುಮಗಳು ಅನ್ನೋದು ಇವರ ಎರಡು ಕಾದಂಬರಿಗಳು. ವೈಚಾರಿಕ ಬರಹಗಳನ್ನು ಕೂಡ ಇವರು ಬರೆದಿದ್ದಾರೆ. ಮನುಜಮತ ವಿಶ್ವಪಥ, ವಿಚಾರ ಕ್ರಾಂತಿಗೆ ಆಹ್ವಾನ, ಜನತಾ ಪ್ರಜ್ಞೆ, ವೈಚಾರಿಕ ಜಾಗೃತಿ ಅನ್ನೋದು ಇವರ ವಿಚಾರ ವೈಚಾರಿಕ ಬರಹಗಳಾಗಿವೆ. ವಿಮರ್ಶಾ ಕೃತಿಗಳನ್ನು ಕೂಡ ಇವರು ಬರೀತಾರೆ. ಕಾವ್ಯ ವ್ಯವಹಾರ, ಕಾವ್ಯ ವಿಹಾರ, ವಿಭೂತಿ ಪೂಜೆ, ರಸೋವೈಸ, ದ್ರೌಪದಿಯ ಶ್ರೀಮುಡಿ ಅನ್ನೋದು ಕುವೆಂಪು ಅವರು ಬರೆದ ಪ್ರಮುಖವಾದ ವಿಮರ್ಶಾ ಕೃತಿಗಳು. ಕುವೆಂಪು ಅವರು ಒಂದು ಆತ್ಮಕಥನವನ್ನು ಕೂಡ ಬರೀತಾರೆ. ನೆನಪಿನ ದೋಣಿಯಲ್ಲಿ ಅನ್ನೋದು ಇವರ ಆತ್ಮಕಥನ, ಬಹಳ ಮುಖ್ಯವಾದ ಕೃತಿ. ಹಾಗಾದರೆ ಜೀವನ ಚರಿತ್ರೆ ಕುರಿತಾದ ಕೃತಿಗಳನ್ನು ಕೂಡ ಬರೀತಾರೆ. ಜೀವನ ಚರಿತ್ರಾ ಕೃತಿಗಳು ಯಾವುವು ಅಂತಂದರೆ ಸ್ವಾಮಿ ವಿವೇಕಾನಂದ, ಶ್ರೀ ರಾಮಕೃಷ್ಣ ಪರಮಹಂಸ ಅನ್ನೋದು ಎರಡು ಕೃತಿಗಳು. ಇವು ಜೀವನ ಚರಿತ್ರಾ ಕೃತಿಗಳಾಗಿವೆ. ಖಂಡಕಾವ್ಯವನ್ನು ಕೂಡ ಬರೆದಿದ್ದಾರೆ. ಚಿತ್ರಾಂಗದ ಅನ್ನೋದು ಅವರ ಖಂಡಕಾವ್ಯ. ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ ಇದು ಮಹಾಕಾವ್ಯ. ಆಮೇಲೆ ಮಕ್ಕಳ ಸಾಹಿತ್ಯವನ್ನು ಕೂಡ ಅವರು ಬರೆದಿದ್ದಾರೆ. ಬೊಮ್ಮನಹಳ್ಳಿಯ ಕಿಂದರ ಜೋಗಿ ಅನ್ನೋದು ಕುವೆಂಪು ಅವರು ಮಕ್ಕಳಿಗಾಗಿ ಬರೆದ ಒಂದು ಕಾವ್ಯವಾಗಿದೆ. ಅವರಿಗೆ ಇಂಥ ಒಬ್ಬ ಮಹಾನ್ ಕವಿಗೆ ಬಹಳಷ್ಟು ಪ್ರಶಸ್ತಿಗಳು ಬಂದಿವೆ. ಆ ಅವುಗಳಲ್ಲಿ ಕೆಲವೊಂದಿಷ್ಟು ಇಲ್ಲಿ ಚರ್ಚೆ ಮಾಡೋಣ. ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಸಾಹಿತ್ಯ ಸೇವೆಗಾಗಿ ಪದ್ಮಭೂಷಣ ಪ್ರಶಸ್ತಿ ಬರ್ತದೆ. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ರಾಷ್ಟ್ರ ಕವಿ ಎಂಬ ಬಿರುದು. ಆಮೇಲೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರ್ತದೆ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಪಂಪ ಪ್ರಶಸ್ತಿ, ಹತ್ತೊಂಬತ್ತು ನೂರ ನಲವತ್ತೊಂಬತ್ತೆರಡರಲ್ಲಿ ಸಾರಿ ತೊಂಬತ್ತೆರಡರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಮುಂತಾದವು ಇವರಿಗೆ ಈ ಪ್ರಶಸ್ತಿಗಳು ಬಂದಿವೆ. ಅದೇ ರೀತಿಯಾಗಿ ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಮೂವತ್ತೊಂಬತ್ತನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಕುವೆಂಪು ಅವರು ವಹಿಸಿಕೊಂಡಿದ್ದರು. ಕುವೆಂಪು ಅವರು ಬರೆದ ಕುಮಾರವ್ಯಾಸ ಎಂಬ ಈ ಪದ್ಯವನ್ನು ಅಧ್ಯಯನ ಮಾಡೋದ್ರಿಂದ ಇದರ ಒಂದು ಅಂಶ, ಥೀಮ್ ಏನು ತಿಳಿತದೆ ಅನ್ನೋದನ್ನು ನೋಡೋದಾದರೆ ಆಶಯ ಭಾವ ಹೇಗಿದೆ ನೋಡಿ. ಕುಮಾರವ್ಯಾಸನು ವ್ಯಾಸ ಮಹರ್ಷಿಗಳ ಮೂಲ ಮಹಾಭಾರತವನ್ನು ಆಕಾರವಾಗಿಟ್ಟುಕೊಂಡು ಪಂಪ ರನ್ನರಂತೆ ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಶ್ರೇಷ್ಠವಾದ ಕನ್ ಗ್ರಂಥವನ್ನು ಕನ್ನಡದಲ್ಲಿ ರಚನೆ ಮಾಡ್ತಾನೆ. ಅದು ಷಟ್ಪದಿಯ ಕಾವ್ಯವಾಗಿದೆ. ವ್ಯಾಸರ ಕುವರ ತಾನು ಕುಮಾರವ್ಯಾಸನಾಗಿ ಈ ಕಾವ್ಯವನ್ನು ರಚನೆ ಮಾಡಿ ಋಣಮುಕ್ತನಾಗಿ ಕುಮಾರವ್ಯಾಸನು ಆಗಿದ್ದಾನೆ. ಕುಮಾರವ್ಯಾಸನು ತನ್ನ ಕಾವ್ಯದಲ್ಲಿ ನೀಡಿರುವ ಕಥಾವಸ್ತು, ಪಾತ್ರಗಳ ಚಿತ್ರಣ, ರೂಪಕಗಳು, ನಿರೂಪಣೆಯ ಶೈಲಿ ಎಲ್ಲವೂ ಕಾವ್ಯ ಸೌಂದರ್ಯವನ್ನು ಹೆಚ್ಚಿಸಿವೆ. ಇದರಿಂದಾಗಿ ಕುಮಾರವ್ಯಾಸನು ಎಲ್ಲರಿಗೂ ಅಚ್ಚುಮೆಚ್ಚು ಅಥವಾ ಬೇಕಾದವನು. ಆದ್ದರಿಂದಲೇ ಕುವೆಂಪು ಅವರು ಅವನ ವ್ಯಕ್ತಿತ್ವಕ್ಕೆ ಮನಸೋತು ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪಾರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು. ಭಾರತ ಅಂತಂದರೆ ಇಲ್ಲಿ ಮಹಾಭಾರತದ ಕಥೆ ಅಂತ ನಾವು ಇಲ್ಲಿ ತಿಳ್ಕೋಬೇಕು. ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು ಎಂದು ಕುಮಾರವ್ಯಾಸನನ್ನು ಕುವೆಂಪು ಹೊಗಳಿದ್ದಾನೆ. ಮಹಾಭಾರತದಲ್ಲಿ ಕುರುಕ್ಷೇತ್ರ ಯುದ್ಧದ ಸನ್ನಿವೇಶವನ್ನು ಕಣ್ಣಿಗೆ ಕಟ್ಟುವ ರೀತಿಯಲ್ಲಿ ವರ್ಣಿಸಿದ್ದನ್ನು ನೋಡಬಹುದಾಗಿದೆ. ಭೀಮ ದುರ್ಯೋಧನರ ಕಾಳಗದ ಚಿತ್ರ, ಗದೆಯಿಂದ ಗದೆಗೆ ಹೊಡೆದಾಟ, ಹೊಡೆದಾಗ ಹೊರಹೊಮ್ಮುವ ಆ ಶಬ್ದ ಎಲ್ಲವೂ ಕಣ್ಮುಂದೆ ಬಂದು ನಿಲ್ಲುವ ರೀತಿಯಲ್ಲಿ ಕುಮಾರವ್ಯಾಸನು ಚಿತ್ರಿಸಿದ್ದಾನೆಂದು ಕುವೆಂಪು ಹೇಳುತ್ತಾನೆ. ಯುದ್ಧದ ಭೀಕರ ದೃಶ್ಯವನ್ನು ಚಿತ್ರಿಸುವಲ್ಲಿ ಕುಮಾರವ್ಯಾಸ ತೋರಿದ ಜಾಣ್ಮೆಯನ್ನು ಕವಿ ಕುವೆಂಪು ಸುಂದರವಾಗಿ ತನ್ನ ಕಾವ್ಯದಲ್ಲಿ ವಿವರಿಸಿದ್ದಾನೆ. ಕುಮಾರವ್ಯಾಸನು ಬಳಸುವ ಪದಗಳಿಗೆ ಕಿವಿ ಬಿರಿಯುವುದು, ಎದೆ ಮುರಿಯುವುದು, ಕಾಳಗದ ರಕ್ತದ ಮಡುವಲ್ಲಿ ಮಡುವು ನೋಡಿ ಕಣ್ಣು ಒಡೆಯುವುದು ಎಂದಿದ್ದಾನೆ ಕುವೆಂಪು. ಅರ್ಜುನನ ಸಾರಥಿಯಾದ ಕೃಷ್ಣನ ಗೀತೆಯನ್ನು, ರಣನೀತಿಯನ್ನು, ರಣನೀತಿ ಅಂದರೆ ಯುದ್ಧ ನೀತಿ ಅಂತರ್ಥ, ರಣನೀತಿಯನ್ನು ಆತ ಅರ್ಜುನನಿಗೆ ಬೋಧಿಸುವ ನಿರ್ಭೀತಿಯ ಬೋಧನೆ ಎಲ್ಲವೂ ಮನಮುಟ್ಟುವಂತೆ ಸೆರೆ ಹಿಡಿಯಲಾಗಿದೆ. ರಣರಂಗದಲ್ಲಿ ಶರಶಯ್ಯದಲ್ಲಿ ಮಲಗಿರುವ ಭೀಷ್ಮರ ಭೀಷ್ಮರು ಹೆಣಗಳ ರಾಶಿಯಲ್ಲಿ ರಾಶಿಯ ಬಣವೆಯಲ್ಲಿ ಬಿದ್ದಿರುವ ಗುರು ದ್ರೋಣರು, ನೆತ್ತರವನ್ನು ಕುಕ್ಕುತ್ತಿರುವ ಕಕ್ಕುತ್ತಿರುವ ನೆತ್ತರವನ್ನು ಕಕ್ಕುತ್ತಿರುವ ಕರ್ಣನು, ಈ ಎಲ್ಲ ದೃಶ್ಯವನ್ನು ನೋಡುತ್ತಾ ದ್ರೌಪದಿ ಮುಡಿಗೆದರಿ ಅಂದರೆ ಕೂದಲನ್ನು ಬಿಚ್ಚಿ ನಿಂತಿದ್ದಾಳೆ. ವೈಶಂಪಾಯನ ಸರೋವರದಲ್ಲಿ ಅಡಗಿರುವ ದುರ್ಯೋಧನನನ್ನು ಎಬ್ಬಿಸುವ ಭೀಮನ ಪೌರುಷದ ಸಿಂಹಗರ್ಜನೆಯ ಮಾತುಗಳು ಮನಸ್ಸಿಗೆ ತಟ್ಟುವಂತೆ ಕುಮಾರವ್ಯಾಸ ಚಿತ್ರಿಸಿದ್ದ ಎಂದು ಕವಿ ಹೇಳುತ್ತಾನೆ. ಅನ್ಯಾಯದ ಪ್ರತೀಕವಾಗಿ ಕೌರವರು ಕೌರವರು ನಿಂತರೆ ನ್ಯಾಯ ಪ್ರತೀಕರಾಗಿ ಪಾಂಡವರು ನಿಲ್ಲುತ್ತಾರೆ. ಹೀಗಾಗಿ ಇಲ್ಲಿ ಅರ್ಜುನನ ಸಾರಥ್ಯವನ್ನು ವಹಿಸಿಕೊಂಡ ಕೃಷ್ಣ ನ್ಯಾಯಕ್ಕಾಗಿ ಕುಹಕವನ್ನು ತೋರಿದ್ದಾನೆ. ಇಂಥ ಶ್ರೇಷ್ಠ ಕವಿಗೆ ಮನಸ್ಸೋತು ಮನಸೋತ ಕುವೆಂಪು ಅವರು ಕುಮಾರವ್ಯಾಸನನ್ನು ಮುಕ್ತ ಕಂಠದಿಂದ ಕೊಂಡಾಡಿದ್ದಾರೆ. ಮಹಾಭಾರತದ ಕಥನ ಚಿತ್ರ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ರೋಮಾಂಚನ ಸಂಚರಿಸುವುದು. ಕವಿ ಕಲಿ ಕಲಿ ಅಂದರೆ ಇಲ್ಲಿ ವೀರ, ಕಲಿ ಕೆಚ್ಚಾಗುವನು ಕವಿ ಹುಚ್ಚಾಗುವನು ಎಂದು ಕುವೆಂಪು ಅವರು ಇಲ್ಲಿ ತಿಳಿಸಿದ್ದಾರೆ. ಹಾಗಾದರೆ ಈ ಪದ್ಯದ ಆಯ್ಕೆಯನ್ನು ನೋಡಿದಾಗ ನಾವು ಐದು ಅಂಕ, ಆರು ಅಂಕ, ಎಂಟು ಅಂಕಗಳನ್ನು ಬರೆಯುವಾಗ ಆಯ್ಕೆಯನ್ನು ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ನೀವೇನಾದರೂ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇ ಆದರೆ ನಿಮಗೆ ಒಂದು ಅಧಿಕವಾದ ಅಂಕಗಳು ಬರುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಈ ಆಯ್ಕೆಯನ್ನು ಕೂಡ ನಾವಿಲ್ಲಿ ನೋಡೋಣ. ಪ್ರಸ್ತುತ ಪದ್ಯವನ್ನು ಬಿ ಎಂ ಶ್ರೀಕಂಠಯ್ಯನವರು ಸಂಪಾದಿಸಿದ ಕನ್ನಡ ಬಾವುಟ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಇಲ್ಲಿ ಒಂದು ನಾಲ್ಕೈದು ಪದ್ಯಗಳನ್ನು ಇಲ್ಲಿ ಕೊಡಲಾಗಿದೆ. ಮೊದಲನೆಯ ಪದ್ಯ ಹೀಗಿದೆ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪಾರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು ಅನ್ನೋದು ಮೊದಲನೆಯ ಪದ್ಯ. ಈ ಪದ್ಯದ ಸಾರಾಂಶ ಹೀಗಿದೆ ನೋಡಿ. ಅತ್ಯಂತ ಸರಳವಾಗಿ ಮತ್ತು ಹೊಸಗನ್ನಡ ರೀತಿಯಲ್ಲಿ ನಾನು ಇದನ್ನು ನಿಮಗೆ ಸಾರಾಂಶವನ್ನು ಮಾಡಿಕೊಟ್ಟಿದ್ದೇನೆ ನೋಡಿ. ಕವಿ ಕುಮಾರವ್ಯಾಸನು ಆ ಮಹಾಭಾರತದ ಕಥೆಯನ್ನು ಷಟ್ಪದಿ ಕಾವ್ಯದ ಮೂಲಕ ಹಾಡಿ ತಿಳಿಸಿದನೆಂದರೆ ಇಂದಿನ ಈ ಕಲಿಯುಗ ಅಂದಿನ ದ್ವಾಪರ ಯುಗದಂತೆ ಕಾಣುವುದು. ಅಂದರೆ ಆತನ ಕಾವ್ಯ ಆ ಮಹಾಭಾರತದ ನೈಜ ಚಿತ್ರಣವನ್ನು ಕಣ್ಣು ಮುಂದೆ ತಂದು ನಿಲ್ಲಿಸುವುದು. ಕೇಳುಗರಿಗೆ ಇದು ಕಲಿಯುಗವೋ ದ್ವಾಪರ ಯುಗವೋ ಎಂಬ ಗೊಂದಲಗಳು ಉಂಟಾಗಬಹುದು.
ಮಹಾಭಾರತದ ಕತೆ, ದೃಶ್ಯಗಳು, ಸಂಗತಿಗಳು, ಯುದ್ಧ ಚಿತ್ರಗಳು ಕಣ್ಮುಂದೆ ಬಂದು ಕುಣಿದಂತಾಗುವವು. ಅರ್ಥಾತ್ ಅಂದು ಗತಿಸಿದ ಆ ಯುದ್ಧ ಇಂದು ಕಣ್ಮುಂದೆ ಬಂದು ಬಂದಂತಾಗುವುದು, ಅದನ್ನು ಕಂಡು ಮೈ ರೋಮಾಂಚನಗೊಳ್ಳುವುದು ಅನ್ನೋದೇ ಈ ಮೊದಲಿನ ಒಂದು ಪದ್ಯದ ಅರ್ಥವಾಗಿರ್ತದೆ. ಆಮೇಲೆ ಎರಡನೆಯ ಪದ್ಯ ಹೇಗಿದೆ? ಆ ಕುರುಭೂಮಿಯು ತೋರುವುದು ಆ ರಣರಂಗದಲ್ಲಿ, ಆ ಸಂಗ್ರಾಮದಲ್ಲಿ, ಪುಟರಾರ್ಭಟ ಕೇಳುವುದು, ಮೈ ನವಿರೇಳುವುದು, ಹೊಳೆಯು ಹೊಳೆಯುವ ಕೈದುಗಳಾಟದಲ್ಲಿ, ಕಲಿಗಳ ಕದನದ ಕೂಟದಲ್ಲಿ, ತಾಗುವ ಗದೆ ಗದೆ ಗದೆಗಳ ಸಂಘಟನೆಯಲ್ಲಿ, ರಥಚಕ್ರ ಧ್ವನಿ ಚಿತ್ಕಾರದಲ್ಲಿ, ಸಾಯುವರ ಶಾಪದಲ್ಲಿ, ಬೀಳುವರ ತಾಪದಲ್ಲಿ, ನಸು ಸೋತಿರುವವರ ಕೋಪದಲ್ಲಿ, ನೆರೆಗೆದ್ದಿ ಹಾರಾಟೋಪದಲ್ಲಿ, ಕೆನೆಯುವ ಹಯಗಳ ಹೇಷಾವರದಲ್ಲಿ, ಕಿವಿ ಬಿರಿಯುವುದು, ಎದೆ ಮುರಿಯುವುದು, ಬಸಿಯುವ ಮಜ್ಜೆಯ ಪಂಕದೊಳೂಡಿ ಚಿಮ್ಮುವ ರಕ್ತ ಚಿಮ್ಮುವರ ರಕ್ತದ ಬುಗ್ಗೆಯ ನೋಡಿ ಕಣ್ಣೊಡೆಯುವುದು, ಮೈ ನಡುಗುವುದು ಅನ್ನೋದು ಈ ಪದ್ಯ. ಇದಕ್ಕೆ ಸಾರಾಂಶ ನೋಡಿಲ್ಲಿ. ಕುಮಾರವ್ಯಾಸನ ಆ ಪದ್ಯದಿಂದ ನಮಗೆ ಕುರುಕ್ಷೇತ್ರದ ಯುದ್ಧ ಯುದ್ಧ ಭೂಮಿಯು ಸಂಪೂರ್ಣವಾಗಿ ಪರಿಚಯವಾಗುವುದು. ಕುರುಕ್ಷೇತ್ರದ ಆ ರಣರಂಗದಲ್ಲಿ, ಆ ಯುದ್ಧದಲ್ಲಿ ಪಟುಗಳ, ಜಟ್ಟಿಗಳ, ಬಂಟರ ಆರ್ಭಟವೇ ಕೇಳುವುದು. ಅದನ್ನು ಕೇಳಿದಾಗ ಕೇಳುಗರ ಮೈ ರೋಮಾಂಚನಗೊಳ್ಳುವುದು. ಪಳಪಳ ಹೊಳೆಯುವ ಆಯುಧಗಳನ್ನು ಹಿಡಿದು ಯುದ್ಧ ಮಾಡುವ ಸೈನಿಕರು, ವೀರಶೂರ ಸೈನಿಕರ ಕದನದ ಕೂಟವದು. ಕೌರವ ಪಾಂಡವರ ಸೈನಿಕರು ಹೊಳೆಯುವ ಆಯುಧಗಳನ್ನು ಹಿಡಿದು ಪ್ರಾಣದ ಹಂಗನ್ನು ತೊರೆದು ಹೋರಾಡುತ್ತಿದ್ದಾರೆ ಆ ರಣರಂಗದಲ್ಲಿ. ಗದೆ ಗದೆಗಳಿಂದ ನಡೆಯುವ ಕದನ ಗುಡುಗು ಮಿಂಚಿನ ಸಂಚಲನವನ್ನು ಮೂಡಿಸಿದೆ. ಅಲ್ಲಲ್ಲಿ ಚಿತ್ಕರಿಸಿ, ಅಂದರೆ ಒದರಿ ಅಥವಾ ಚೀರಿ ಮುರಿದು ಬೀಳುತ್ತಿರುವ ರಥದ ಗಾಲಿಗಳು ಕೌರವ ಪಾಂಡವರ ಸೈನಿಕರ ಆಯುಧದ ಹೊಡೆತದಿಂದ, ಗದಪ್ರಹಾರದಿಂದ ರಣರಂಗದಲ್ಲಿ ಹೋರಾಡುತ್ತಾ ಮಡೆದವರ ಶಾಪ, ಅಂಗವಿಕಲತೆಯಿಂದ ರಣರಂಗದಲ್ಲಿ ನರಳುತ್ತಿರುವವರ ಕೋಪ, ಸೋತು ಸಂಕಟ ಪಡುತ್ತಿರುವವರ ತಾಪ, ಗೆದ್ದು ಹಾರಾಡುತ್ತಿರುವವರ ಸಂತೋಷ, ನೆಗೆದು ಕುಣಿದು ಆವೇಶದಲ್ಲಿ ಆರ್ಭಟಿಸುವ ಕುದುರೆಗಳ ಆರ್ಭಟಗಳನ್ನು ಕಂಡು ಕಿವಿ ಬಿರಿಯುವುದು, ಎದೆ ತುಂಬುವುದು. ಹನ್ನೊಂದು ಅಕ್ಷಯೋಣಿ ಸೈನ್ಯ ಸತ್ತು ಬಿದ್ದಿರುವುದು ಕುರುಕ್ಷೇತ್ರದ ರಣರಂಗದ ಅಲ್ಲಿ. ಇಡೀ ರಣರಂಗವೆಲ್ಲ ರಕ್ತದ ಸಮುದ್ರದಂತಾಗಿದೆ. ಸತ್ತು ಬಿದ್ದಿರುವ ವೀರ ಶೂರ ಧೀರರು ರಕ್ತ ಸ್ನಾನ ಮಾಡಿದಂತಾಗಿದೆ. ರಕ್ತಸಿಕ್ತವಾದ ಕೆಸರು ಗಂಧ ತೀಡಿದಂತಿದೆ. ಯುದ್ಧದಲ್ಲಿ ಚಿಮ್ಮುವ ರಕ್ತದ ಬುಗ್ಗೆಯನ್ನು ನೋಡಿ ಕಣ್ಣು ಬಿರಿಯುವುದು, ಮೈ ನಡುಗುವುದು ಎಂಬುವುದು ಈ ಪದ್ಯದ ಸಾರಾಂಶವಾಗಿದೆ. ಇನ್ನು ಮೂರನೆಯ ಪದ್ಯ.
ಕೇಳಿರಿ ಪಾರ್ಥನ ಸಾರಥಿಯು ರಣ ರಣಗೀತೆಯನು ರಣನೀತಿಯನು ಬೋಧಿಸುವನು ನಿರ್ಭೀತಿಯನು. ಕುರು ರಂಗದ ಶರಶಯ್ಯದಲ್ಲಿ ಭೀಷ್ಮನು ಮಲಗಿಯನು, ಹೆಣಗಳ ಬನವೆಯ ಮಂಚದಲ್ಲಿ ದ್ರೋಣನು ಬಿದ್ದಿಹನು, ನೆತ್ತರವಿಂಟುತ್ತಲಿರುವನು ಕರ್ಣನು, ಅಯ್ಯೋ ನೋಡಲ್ಲಿ ರಥದಿಂದುರುಳುತ್ತಲಿರುವನು ಕರ್ಣನು, ಹಾಹಾಹಾ ನೋಡಲ್ಲಿ ರಣಚಂಡಿಯು ಆ ಬೆಂಕಿಯ ಮಗಳು, ಹೆಣ್ಣಿನ ರೂಪದ ಬರಸಿಡಿಲವಳು, ಮುಗುಳ್ನಗೆ ಬೀರುತ್ತ ನೋಡಲ್ಲಿ ನಿಂತಿರುವಳು ರಣರಂಗದಲ್ಲಿ ದ್ರೌಪದಿ ಮುಡಿಗೆದರಿ ಅನ್ನೋದು ಈ ಪದ್ಯ. ಇದಕ್ಕೆ ಸಾರಾಂಶ, ಆ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ನಿಂತವನು ಶ್ರೀಕೃಷ್ಣ ಪರಮಾತ್ಮನು. ಈ ಕುರುಕ್ಷೇತ್ರ ಯುದ್ಧದ ಯುದ್ಧ ನೀತಿಯು, ಆ ರಣಗೀತೆಯು ಶ್ರೀಕೃಷ್ಣನು ಮೊದಲೇ ಯೋಜಿಸಿದಂತೆ ನಡೆಯುತ್ತಿದೆ. ಕೌರವ ಪಾಳ್ಯದಲ್ಲಿ ಭೀಷ್ಮಾಚಾರ್ಯರು ಯುದ್ಧದ ಮುಂದಾಳತ್ವವನ್ನು ವಹಿಸಿಕೊಂಡದ್ದನ್ನು ಕಂಡ ಅರ್ಜುನನು ತನ್ನ ಕುಲಜನ ಭೀಷ್ಮರ ಮೇಲೆ ಬಿಲ್ಲನ್ನು ಪ್ರಯೋಗ ಮಾಡಲಾರೆ ಎಂದು ಯುದ್ಧವನ್ನು ಒಲ್ಲೆ ಎಂದು ರಥದಿಂದ ಇಳಿದು ನಿಲ್ಲುವನು. ಆವಾಗ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಧರ್ಮರಕ್ಷಣೆಯ ನೀತಿಯ ಮಾರ್ಗವನ್ನು ಬೋಧಿಸುವನು. ಇದಾದ ಬಳಿಕ ಅರ್ಜುನನ ಬಾನ್ನ ಬಾಣಿನ ಏಟಿಗೆ ಭೀಷ್ಮಾಚಾರ್ಯರು ಕೆರಳ ಕೆಳ ಉರುಳುವರು. ಅರ್ಜುನನು ನಿರ್ಮಿಸಿದ ಶರಶಯ್ಯದ ಮೇಲೆ ಭೀಷ್ಮಾಚಾರ್ಯರು ಮಲಗುವರು. ನಿಸರ್ಗ ದುಷ್ಟದ್ಯುಮ್ನನಿಂದ ಹತರಾಗಿರುವ ದ್ರೋಣಾಚಾರ್ಯರು ಹೆಣಗಳ ರಾಶಿಯ ನಡುವೆ ಬಿದ್ದಿಹರು. ನಂತರ ಕೌರವರ ಯುದ್ಧದ ಮುಂದಾಳತ್ವವನ್ನು ವಹಿಸಿಕೊಂಡ ಕರ್ಣನು ಅರ್ಜುನನ ಬಾಣದ ಏಟಿಗೆ ರಕ್ತದಲ್ಲಿ ಮುಳುಗಿ ಮೃತನಾಗಿ ರಥದಿಂದ ಉರುಳುತ್ತಿರುವನು. ಅಯ್ಯೋ ನೋಡಲ್ಲಿ ಎಂದು ಕುವೆಂಪು ಹೇಳಿದ್ದಾನೆ. ಇಂಥ ಪೌರುಷದ ವೀರ ಶೂರ ಧೀರ ಕರ್ಣನು ಶ್ರೀಕೃಷ್ಣನ ಈ ಯುದ್ಧ ನೀತಿಯಿಂದ ಮೃತನಾಗಿ ಹೋದನು. ಹಾ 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 ನೋಡಿರಿ ಇಲ್ಲಿ. ಇದರೊಂದಿಗೆ ದುಶ್ಯಾಸನನಿಂದ ತುಂಬಿದ ಸಭೆಯಲ್ಲಿ ವಿವಸ್ತ್ರಗೊಂಡು ಅವಮಾನಿತಳಾದ ಸೇಡಿನ ಜ್ವಾಲೆಯನ್ನೇ ತುಂಬಿಕೊಂಡು ದುಶ್ಯಾಸನನ ಸಾವಿಗಾಗಿ ಸಾವಿನ ಸುದ್ದಿಗಾಗಿ ಕಾದು ನಿಂತಿರುವ ರಣಚಂಡಿ ಅಂತಹ ಬೆಂಕಿಯ ಮಗಳು ಅವಳು. ಕೇವಲ ಹೆಣ್ಣಲ್ಲ, ಹೆಣ್ಣಿನ ರೂಪದ ಬರ ಸಿಡಿಲವಳು. ದುಶ್ಯಾಸನನು ಸತ್ತು ಕೌರವರು ಸೋತಿರುವ ಸಂಗತಿಯನ್ನು ಆ ಸಂಗತಿಯನ್ನು ತಿಳಿದು ಪ್ರತಿಕಾರ ತೀರಿತಿ ತೀರಿತೆಂಬ ಹುಮ್ಮಸ್ಸಿನಲ್ಲಿ ಮುಗುಳ್ನಗೆಯನ್ನು ಬೀರುತ್ತಾ ನಿಂತವಳು ತನ್ನ ಕೂದಲನ್ನು ಬಿಚ್ಚಿಕೊಂಡು ಎಂಬುವುದು ಈ ಪದ್ಯದ ಸಾರಾಂಶವಾಗಿದೆ. ಮುಂದೆ ವೈಶಂಪಾಯನನ ನಾಲ್ಕನೆಯ ಪದ್ಯ. ವೈಶಂಪಾಯನ ಸರಸಿಯ ಸರಸಿಯ ತೀರದಿ ವೈಶಂಪಾಯನ ಸರಸಿಯ ತೀರದಿ ತೋರುವರಾರಲ್ಲಿ ಕೌರವದೇವನು ಸಿಡಿಲಾಗಿರುವನು ಭೀಮನ ಸರಿಸದಲಿ. ವೈರಿಯ ಎದೆಯನು ಒಡೆಯುವ ಗದೆಯನು ಮೇಲೆ ಮೇಲೆತ್ತಿರುವನು ನೋಡಲ್ಲಿ, ಭೀಮನು ಬಿದ್ದನೆ ಕೌರವ ಗೆದ್ದನೆ ಮುಂದಾಗುವುದನ್ನು ಕಾಣಿಲ್ಲಿ. ಇದಾವ ಅನ್ಯಾಯ ಏನನ್ಯಾಯ ಕೃಷ್ಣನ ಕುಹಕವ ನೋಡಲ್ಲಿ, ಏನನು ನೋಡುವೆ ತಡೆಯುವೆ ಏಕೆ ಕೌರವರಾಯನು ಮಡಿಯಲೇಬೇಕೆ? ಯುವಕನೇ ತುಡುಕು ಕಟಾರಿಯನು ರಣಬೇರಿ ಹೊಡೆ ರಣಬೇರಿಯನು, ನಡೆ ನಡೆ ಊದುದ ತುತ್ತೂರಿಯನು ಕರೆ ರಣವಾರಿಯನು. ಇದಕ್ಕೆ ಉತ್ತರ ಹೀಗಿದೆ ನೋಡಿ.
ಸಾರಾಂಶ ನೋಡಲಿ. ಕುರುಕ್ಷೇತ್ರ ಯುದ್ಧ ಮುಗಿದು ಹೋಗಿದೆ. ಯುದ್ಧದಲ್ಲಿ ತನ್ನ ಪರಿವಾರವೆಲ್ಲವನ್ನು ಕಳೆದುಕೊಂಡು ರಣರಂಗದಲ್ಲಿ ಸತ್ತು ಬಿದ್ದಿರುವ ತನ್ನ ಗುರು ದ್ರೋಣಾಚಾರ್ಯರು, ಮಗ ಲಕ್ಷ್ಮ ಲಕ್ಷಣಕುಮಾರ, ತಮ್ಮನಾದ ದುಶ್ಯಾಸನ, ಆತ್ಮೀಯ ಗೆಳೆಯನಾದ ಕರ್ಣ ಅವರೆಲ್ಲರ ಕಳೆಬರಹವನ್ನು ಕಂಡು ಅತ್ಯಂತ ದುಃಖಿತನಾಗಿ ತನ್ನಿಂದಾದ ಆ ತಪ್ಪುಗಳನ್ನು ವಿಲಾಪಿಸಿ ರಣರಂಗದ ಆ ಶರಶಯ್ಯದ ಮೇಲೆ ಮಲಗಿಕೊಂಡಿರುವ ತಾತ ಭೀಷ್ಮಾಚಾರ್ಯರನ್ನು ಕಂಡು ಮುಂದಿನ ಕಾರ್ಯ ಅದಾವುದೆಂದು ತಿಳಿದು ಆಶೀರ್ವಾದವನ್ನು ಪಡೆದುಕೊಂಡು ತನಗಾದ ಪಶ್ಚಾತ್ತಾಪವನ್ನು, ತನ್ನವರೆಲ್ಲರನ್ನೂ ಕಳೆದುಕೊಂಡಿರುವ ದುಃಖವನ್ನು ಮರೆಯುವ ಸಲುವಾಗಿ ದುರ್ಯೋಧನನು ವೈಶಂಪಾಯನನ ಸರೋವರದಲ್ಲಿ ಹೋಗಿ ಅಡಗಿ ಕುಳಿತನು. ಅಷ್ಟೇ ಅಲ್ಲದೆ ಪಾಂಡವರಲ್ಲಿ ಭೀಮನ ಮೇಲೆ ಸೇಡಿನ ಜ್ವಾಲೆಯಂತಾಗಿರುವನು. ಭೀಮನನ್ನು ಸಂಹರಿಸುವ ತನಕ ಕೌರವನಿಗೆ ಶಾಂತಿ ಇಲ್ಲ. ಅದರಂತೆ ಭೀಮನಿಗೂ ದುರ್ಯೋಧನನನ್ನು ಸೋಲಿಸುವವರೆಗೆ ಮನಃಶಾಂತಿ ಇಲ್ಲ. ವೈಶಂಪಾಯನನ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವ ದುರ್ಯೋಧನನನ್ನು ನಿಂದನೆಯ ಮಾತುಗಳಿಂದ ಭೀಮ ಹೊರಗಡೆ ತಂದು ಗದಾಯುದ್ಧಕ್ಕೆ ನಿಲ್ಲಿಸುವನು. ಅತಿ ಕೋಪಗೊಂಡಿರುವ ದುರ್ಯೋಧನನು ಭೀಮನ ನೆತ್ತರ ಕುಡಿಯಬೇಕೆಂದು ತನ್ನ ಗದೆಯಿಂದ ಆತನ ಎದೆಯನ್ನು ಸೀಳಬೇಕೆಂದು ಎತ್ತಿದ ಗದೆಯಿಂದ ಭೀಮನಿಗೆ ಒಂದೇ ಒಂದು ಏಟನ್ನು ಕೊಟ್ಟನು. ಆ ಗದಾಪ್ರಹಾರದಿಂದ ಭೀಮನು ವೈಶಂಪಾಯನನ ವೈಶಂಪಾಯನ ಸರೋವರದ ದಂಡೆಯ ಮೇಲಿರುವ ಮರಳಿನಲ್ಲಿ ಹೂತು ಹೋದನು. ಆ ಏಟಿಗೆ ನರಳಾಡತೊಡಗಿದನು. ಎದ್ದು ಗದೆ ಹಿಡಿದು ದುರ್ಯೋಧನನೊಂದಿಗೆ ಹೋರಾಡಲಾಗದಷ್ಟು ನಿತ್ರಾಣಗೊಂಡಿರುವುದನ್ನು ಕಂಡು ಕೃಷ್ಣನು ಕಂಡನು. ಮತ್ತೆ ಈ ಗದಾಯುದ್ಧದ ಸಂದರ್ಭದಲ್ಲಿಯೂ ಕೂಡ ಕೃಷ್ಣ ಕೈಚಳಕ ಕುಹಕದ ಅನ್ಯಾಯದ ಯುದ್ಧ ನೀತಿಯು ಉಪಯೋಗವಾಯಿತು ಇಲ್ಲಿ. ಅದು ಅನ್ಯಾಯದ ಯುದ್ಧ ನೀತಿಯಾದರೂ ಸತ್ಯದ ದೃಷ್ಟಿಕೋನದಲ್ಲಿ ಮುಳ್ಳಿನಿಂದ ಮುಳ್ಳನ್ನು ತೆಗೆಯಬೇಕೆಂಬ ನೀತಿ ಪರಿಪಾಠವಾಗಿತ್ತು. ದುರ್ಯೋಧನ ದುರ್ಯೋಧನನ ದುರ್ಬಲತೆಯನ್ನು ಅರಿತ ಕೃಷ್ಣನು, ಏನನ್ನು ನೋಡುತ್ತಾ ನಿಂತಿರುವೆ ಭೀಮಾ, ತಡ ಮಾಡುತ್ತಿರುವೆ ಏಕೆ? ಹೊಡೆ ಆತನ ತೊಡೆಗೆ ಗದೆಯಿಂದ ಹೊಡೆದು ಮುಗಿಸು ಮುಗಿಸು ಬಿಡು ಯುದ್ಧವನ್ನು. ನಿಮಗೆ ಕಂಟಕನಾಗಿರುವ ಆ ವೈರಿಯನ್ನು ಹೊಡೆದು ನೆಲ ಕುರುಳಿಸಿ ವಿಜಯದ ರಣ ರಣ ಕಳಹೆ ಕಹಳೆಯನ್ನು ವಿಜಯದ ರಣ ಕಹಳೆಯನ್ನು ಊದು ಅವನನ್ನು ಯಮಲೋಕಕ್ಕೆ ಅಟ್ಟು ಎಂದು ಕೃಷ್ಣನು ಭೀಮನಿಗೆ ಸಂದೇಶಿಸಿದನು ಎಂಬುವುದು ಈ ಪದ್ಯದ ಅರ್ಥವಾಗಿದೆ. ಇನ್ನು ಐದನೆಯ ಪದ್ಯ ಹೀಗಿದೆ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪಾರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು, ಕಲಿ ಕೆಚ್ಚಾಗುವನು, ಕವಿ ಹುಚ್ಚಾಗುವನು ಅನ್ನೋದು ಕೊನೆಯ ಪದ್ಯ. ಕವಿ ಇಲ್ಲಿ ಹೇಗೆ ಹೇಳ್ತಾನೆ, ಸಾರಾಂಶ ಬಹಳ ಉತ್ತಮವಾದ ಸಾರಾಂಶ. ಕವಿ ಕುಮಾರವ್ಯಾಸನು ಆ ಮಹಾಭಾರತದ ಕಥೆಯನ್ನು ಷಟ್ಪದಿ ಕಾವ್ಯದ ಮೂಲಕ ಹಾಡಿ ತಿಳಿಸಿದನೆಂದರೆ ಇಂದಿನ ಈ ಕಲಿಯುಗ ಅಂದಿನ ದ್ವಾಪರ ಯುಗದಂತೆ ಕಾಣುವುದು. ಅಂದರೆ ಆತನ ಕಾವ್ಯ ಮಹಾಭಾರತದ ನೈಜ ಚಿತ್ರಣವನ್ನು ಚಿತ್ರಣವನ್ನು ಕಣ್ಣು ಮುಂದೆ ತಂದು ನಿಲ್ಲಿಸುವುದು. ಕೇಳುಗರಿಗೆ ಇದು ಕಲಿಯುಗವೋ ದ್ವಾಪರ ಯುಗವೋ ಎಂಬ ಗೊಂದಲಗಳು ಉಂಟಾಗಬಹುದು. ಮಹಾಭಾರತದ ಕತೆ, ದೃಶ್ಯಗಳು, ಸಂಗತಿಗಳು, ಯುದ್ಧ ಚಿತ್ರಗಳು ಕಣ್ಮುಂದೆ ಬಂದು ಕುಣಿದಂತಾಗುವವು. ಅರ್ಥಾತ್ ಅಂದು ಗತಿಸಿದ ಆ ಯುದ್ಧ ಇಂದು ಕಣ್ಮುಂದೆ ಬಂದಂತಾಗುವುದು. ಅದನ್ನು ಕಂಡು ಮೈ ರೋಮಾಂಚನಗೊಳ್ಳುವುದು. ವೀರನು ಈ ಕಥೆಯನ್ನು ಕೇಳಿ ಈ ಕಾವ್ಯವನ್ನು ಓದಿ ಸ್ಫೂರ್ತಿಗೊಳ್ಳುವನು. ಕವಿಯೂ ಕೂಡ ಎಂತಹ ಅದ್ಭುತ ಕಾವ್ಯ ಎಂದು ಬೆರಗಾಗುವನು ಅನ್ನೋದೇ ಈ ಪದ್ಯದ ಒಂದು ಅರ್ಥ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ಈ ಪದ್ಯದ ಸಾರಾಂಶವನ್ನು ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಅನಂತ ಧನ್ಯವಾದಗಳು. ಇಂತಿ ನಿಮ್ಮ Bhimanna sir, B G S Spardha Academy. Thank you.